ಪವಿತ್ರ ಕುರ್ಆನಿನ ಉನ್ನತ ಸ್ಥಾನ, ಸುನ್ನತಿನ ದ್ವಿತೀಯ ಸ್ಥಾನ, ಹದೀಸುಗಳ ತೃತೀಯ ಸ್ಥಾನದ ಕುರಿತು ವಾಗ್ದಾತ್ತ ಮಹದಿ ಇಮಾಮರು ಮಸೀಹ್ ಅಲೈಹಿಸ್ಸಲಾತು ವಸ್ಸಲಾಮರು ಹೀಗೆ ನುಡಿಯುತ್ತಾರೆ: ನಿಮ್ಮ ಪೈಕಿ ಕೆಲವರು ಹದೀಸುಗಳನ್ನು ಸಂಪೂರ್ಣವಾಗಿ ನಂಬುವುದಿಲ್ಲ ಎಂದು ನಾನು ತಿಳಿದಿರುವೆನು. ಹಾಗೆ ಯಾರಾದರೂ ಮಾಡುವರಾದರೆ ಅವರು ಕಠಿಣವಾದ ತಪ್ಪು ಕೆಲಸ ಮಾಡುತ್ತಾರೆ. ಹಾಗೆ ಮಾಡಬೇಕೆಂದು ನಾನು ಉಪದೇಶ ನೀಡಿಲ್ಲ. ನಿಮಗೆ ಮಾರ್ಗದರ್ಶನ ನೀಡಲು ದೇವನು ಮೂರು ವಸ್ತುಗಳನ್ನು ನೀಡಿರುವನು ಎಂದು ನನ್ನ ಅಭಿಮತವಾಗಿದೆ. ಅವುಗಳಲ್ಲಿ ಪ್ರಥಮ ಸ್ಥಾನ ಪವಿತ್ರ ಕುರ್ಆನಿನದ್ದಾಗಿದೆ. ಅದರಲ್ಲಿ ದೇವನ ಏಕತ್ವ, ಪ್ರತಾಪ ಮತ್ತು ಮಹತ್ವಗಳನ್ನು ಪ್ರತಿಪಾದಿಸಲಾಗಿದೆ. ಅದರಲ್ಲಿ ಯಹೂದಿಯರು ಮತ್ತು ಕ್ರೈಸ್ತರ ಮಧ್ಯೆ ಇರುವ ಭಿನ್ನಾಭಿಪ್ರಾಯಗಳ ಬಗ್ಗೆ ತೀರ್ಪನ್ನು ನೀಡಲಾಗಿದೆ. ದೇವನ ಹೊರತು ಬೇರೆ ಯಾವುದಕ್ಕೂ ಆರಾಧಿಸಬಾರದೆಂದು ಪವಿತ್ರ ಕುರ್ಆನ್ ಆದೇಶಿಸಿದೆ. ಮನುಷ್ಯರನ್ನು, ಮೃಗಗಳನ್ನು, ಸೂರ್ಯ ಚಂದ್ರರನ್ನು, ನಕ್ಷತ್ರಗಳನ್ನು, ಯಾವುದಾದರೂ ಉಪಕರಣವನ್ನು, ತನ್ನ ಇಂದ್ರಿಯಾಸಕ್ತಿಗಳನ್ನು ಆರಾಧಿಸಬಾರದೆಂದು ನಿರ್ದೇಶಿಸಲಾಗಿದೆ. ಆದುದರಿಂದ ನೀವು ಜಾಗರೂಕರಾಗಿರಿ. ದೇವನ ಆದೇಶ ಮತ್ತು ಪವಿತ್ರ ಕುರ್ಆನಿನ ಮಾರ್ಗದರ್ಶನಗಳಿಗೆ ವಿರುದ್ಧವಾಗಿ ಒಂದು ಹೆಜ್ಜೆಯನ್ನು ಸಹ ಹಾಕಬೇಡಿರಿ. ನಾನು ನಿಮ್ಮೊಂದಿಗೆ ಸತ್ಯವಾಗಿ ಹೇಳುತ್ತೇನೆ, ಯಾರು ಪವಿತ್ರ ಕುರ್ಆನಿನ ಏಳು ನೂರು ಆಜ್ಞೆಗಳಲ್ಲಿ ಒಂದು ಚಿಕ್ಕದಾದ ಆಜ್ಞೆಯನ್ನು ಕೂಡ ಉಲ್ಲಂಘಿಸುತ್ತಾನೋ ಅವನು ತನ್ನ ಮೋಕ್ಷದ ಬಾಗಿಲನ್ನು ತನ್ನ ಕೈಗಳಿಂದಲೇ ತನಗಾಗಿ ಮುಚ್ಚಿಬಿಡುತ್ತಾನೆ. ದಿಟವಾದ, ನಿಜವಾದ ಮತ್ತು ಪರಿಪೂರ್ಣವಾದ ಮೋಕ್ಷದ ಮಾರ್ಗಗಳನ್ನು ಪವಿತ್ರ ಕುರ್ಆನ್ ತೆರೆದಿದೆ. ಉಳಿದವು ಅವುಗಳ ನೆರಳಿನ ರೂಪದಲ್ಲಿವೆ. ಆದುದರಿಂದ ನೀವು ಪವಿತ್ರ ಕುರ್ಆನನ್ನು ಗಹನವಾಗಿ ಚಿಂತಿಸುತ್ತಾ ಓದಿರಿ, ಅದನ್ನು ಬಹಳ ಹೆಚ್ಚು ಪ್ರೀತಿಸಿರಿ. ನೀವು ಬೇರೇನನ್ನು ಪ್ರೀತಿಸಿದುದಕ್ಕಿಂತ ಹೆಚ್ಚು ಅದನ್ನು ಪ್ರೀತಿಸಿರಿ. ಏಕೆಂದರೆ ಅಲ್ಲಾಹನು ನನ್ನನ್ನು ಸಂಬೋಧಿಸಿ ಹೇಳಿದನು, ಅಲ್ ಖೈರು ಕುಲ್ಲುಹು ಫಿಲ್ ಕುರ್ಆನ್, ಅರ್ಥಾತ್ ಎಲ್ಲ ವಿಧ ಒಳಿತುಗಳು ಮಾತ್ ಪವಿತ್ರ ಕುರ್ಆನಿನಲ್ಲಿವೆ. ಅರ್ಥಾತ್ ಎಲ್ಲ ವಿಧದ ಒಳಿತುಗಳು ಪವಿತ್ರ ಕುರ್ಆನಿನಲ್ಲಿವೆ. ಈ ಮಾತು ಸತ್ಯವೇ ಆಗಿದೆ. ಇತರ ವಸ್ತುಗಳಿಗೆ ಅದರ ಮೇಲೆ ಅಗ್ರಸ್ಥಾನ ನೀಡುವವರ ಬಗ್ಗೆ ಖೇದವಾಗುತ್ತದೆ. ನಿಮ್ಮ ಎಲ್ಲ ಜಯಗಳ ಮತ್ತು ಮೋಕ್ಷದ ಮೂಲವು ಪವಿತ್ರ ಕುರ್ಆನ್ ಆಗಿದೆ.
ಧಾರ್ಮಿಕವಾದ ಯಾವುದೇ ಅವಶ್ಯಕತೆ ಪವಿತ್ರ ಕುರ್ಆನ್ ಮೂಲಕ ಪರಿಹರಿಸಲ್ಪಡದೆ ಇರುವುದಿಲ್ಲ. ಪುನರುತ್ಥಾನದ ದಿನದಂದು ನಿಮ್ಮ ವಿಶ್ವಾಸದ ಬಗ್ಗೆ ಸತ್ಯವೋ ಅಸತ್ಯವೋ ಎಂದು ಸಾಕ್ಷಿ ನೀಡುವುದು ಪವಿತ್ರ ಕುರ್ಆನ್ ಆಗಿದೆ. ನಿಮಗೆ ನೇರವಾಗಿ ಮಾರ್ಗದರ್ಶನ ನೀಡಬಲ್ಲ ಗ್ರಂಥ ಪವಿತ್ರ ಕುರ್ಆನ್ ಹೊರತು ಬೇರೆ ಯಾವುದೂ ಆಕಾಶದ ಕೆಳಗೆ ಇಲ್ಲ. ದೇವನು ಪವಿತ್ರ ಕುರ್ಆನನ್ನು ನಿಮಗೆ ದಯಪಾಲಿಸಿ ನಿಮ್ಮ ಮೇಲೆ ಬಹಳ ಉಪಕಾರ ಮಾಡಿರುವನು. ನಾನು ಸತ್ಯವಾಗಿ ಹೇಳುತ್ತೇನೆ, ನಿಮಗೆ ಅವತೀರ್ಣಗೊಳಿಸಲ್ಪಟ್ಟ ಗ್ರಂಥ ಕ್ರೈಸ್ತರಿಗೆ ಅವತೀರ್ಣಗೊಳಿಸಲ್ಪಟ್ಟಿದ್ದರೆ ಅವರು ನಾಶ ಹೊಂದುತ್ತಿರಲಿಲ್ಲ. ನಿಮಗೆ ನೀಡಲಾದ ಈ ಅನುಗ್ರಹ ಮತ್ತು ಮಾರ್ಗದರ್ಶನವನ್ನು ತೌರಾತ್ಗೆ ಬದಲಾಗಿ ಯಹೂದಿಯರಿಗೆ ನೀಡಿರುತ್ತಿದ್ದರೆ ಅವರ ಕೆಲವು ಪಂಗಡಗಳು ಪುನರುತ್ಥಾನ ಕಿಯಾಮತ್ ದಿನವನ್ನು ನಿರಾಕರಿಸುತ್ತಿರಲಿಲ್ಲ. ಆದುದರಿಂದ ನಿಮಗೆ ನೀಡಲ್ಪಟ್ಟ ಈ ಅನುಗ್ರಹವನ್ನು ಗೌರವಿಸಿರಿ. ಇದು ಅತ್ಯಂತ ಪ್ರಿಯಕರವಾದ ಅನುಗ್ರಹವಾಗಿದೆ. ಇದು ಬಹಳ ದೊಡ್ಡ ಸಂಪತ್ತಾಗಿದೆ. ಪವಿತ್ರ ಕುರ್ಆನ್ ಅವತೀರ್ಣಗೊಳ್ಳದಿರುತ್ತಿದ್ದರೆ ಸಕಲ ಲೋಕವೂ ಕೊಳಕು ಮಾಂಸದ ಪಿಂಡದ ಹಾಗೆ ಆಗುತ್ತಿತ್ತು. ಪವಿತ್ರ ಕುರ್ಆನ್ ಎಂತಹ ಗ್ರಂಥವೆಂದರೆ ಅದರ ಎದುರಿಗೆ ಇತರ ಎಲ್ಲ ಮಾರ್ಗದರ್ಶನಗಳು ನಿರರ್ಥಕವಾಗಿವೆ. ಜಾರಿಯಲ್ಲಿರುವುದು. ಸುಬ್ಹಾನಲ್ಲಾಹಿ ವಬಿಹಮ್ದಿಹಿ ಸುಬ್ಹಾನಲ್ಲಾಹಿಲ್ ಅಜೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ವಅಲಾ ಆಲಿ ಮುಹಮ್ಮದ್ وبارك وسلم إنك حميد مجيد.